ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಯಾರು ಎಷ್ಟು ಕರೆಕ್ಟ್ ಅನ್ಕೊಂಡ್ರು ಒಂದಲ್ಲ ಒಂದು ದಿನ ಯಾಮಾರ್ಲೇಬೇಕು, ತಾವು ಮಾಡೋ ತಪ್ಪಿಗೆ ಬೆಲೆ ತೆರ್ಲೇಬೇಕು. ಇಷ್ಟು ದಿನ ರಕ್ಷಿತಾ ವಿಷಯದಲ್ಲಿ ಬೇರೆಯವರು ಯಾಮಾರಿದ್ದೇ ಜಾಸ್ತಿ, ರಕ್ಷಿತಾ ವಿಷಯಕ್ಕೆ ತಲೆ ಹಾಕಿ ಕ್ಲಾಸ್ ತೆಗೆದುಕೊಂಡಿದ್ದೇ ಜಾಸ್ತಿ. ಆದ್ರೆ ಈ ವಾರ ಎಲ್ಲವೂ ಕೂಲ್ ಆಗಿದೆ. ರಕ್ಷಿತಾ ಬಗ್ಗೆ ಪದೇ ಪದೇ ಕಾಲ್ ಕೆರ್ಕೊಂಡು ಯಾರೂ ಜಗಳಕ್ ಹೋಗ್ತಾ ಇಲ್ಲ. ಅಶ್ವಿನಿ ಗೌಡ ಅಂತೂ ರಕ್ಷಿತಾ ವಿಷಯದಲ್ಲಿ ಫುಲ್ ಸೈಲೆಂಟ್ ಆಗಿದ್ದಾರೆ. ಜಗಳ ಇರ್ಲಿ, ವಾದ ಪ್ರತಿವಾದವನ್ನು ಮಾಡ್ತಾ ಇಲ್ಲ. ಹೀಗಾಗಿ ಈ ವಾರ ರಕ್ಷಿತಾ ಆಡಿದ್ದೇ ಆಟವಾಗಿದೆ. ಎಲ್ಲಾ ಟೈಮ್ನಲ್ಲೂ ನಾವು ಮಾಡಿದ್ದೇ ಸರಿ ಅನ್ಕೊಳ್ಳೋದಿದೆಯಲ್ಲ, ಅದಕ್ಕಿಂತ ಮುಟ್ಟಾಳ್ತನ ಇನ್ನೊಂದಿಲ್ಲ. ನಾನ್ ಮಾಡಿದ್ದೇ ಸರಿ ಅನ್ಕೊಂಡವ್ರು ಮಣ್ಣು ಮುಕ್ಕಿದ್ದೇ ಜಾಸ್ತಿ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಈಗ ರಕ್ಷಿತಾ. ರಕ್ಷಿತಾ ಇಷ್ಟು ದಿನ ಎಲ್ಲದ್ರಲ್ಲೂ ಮೂಗ್ ತೋರಿಸ್ತಾ ಇದ್ರು. ಅಶ್ವಿನಿ ನಂದೇ ಆಗಬೇಕು ಅನ್ಕೊಂಡಾಗ ರಕ್ಷಿತಾ ಧ್ವನಿ ಎತ್ತುತ್ತಾ ಇದ್ರು. ಹಾಗಾಗಿ ಎಲ್ರಿಗೂ ಇಷ್ಟ ಆಗ್ತಾ ಇದ್ರು. ಆದ್ರೆ ಈ ವಾರ ಅಶ್ವಿನಿ ಕಂಪ್ಲೀಟ್ ಬದಲಾಗಿದ್ದಾರೆ. ಅಶ್ವಿನಿ ಅವರಲ್ಲಿ ತುಂಬಾನೇ ಚೇಂಜಸ್ಗಳು ಕಾಣ್ತಾ ಇದೆ, ಅದು ಸಹ ಪಾಸಿಟಿವ್ ಆಗಿ. ಆದ್ರೆ ರಕ್ಷಿತಾ ವಿಷಯದಲ್ಲಿ ಈ ವಾರ ಪಾಸಿಟಿವ್ ಗಿಂತ ನೆಗೆಟಿವ್ ಆಗಿ ಕಾಣಿದ್ದೇ ಜಾಸ್ತಿ. ಅದ್ರಲ್ಲೂ ಗಿಲ್ಲಿಯ ಬಾಲ ಆಗಿ ಹೋದ್ರ ಅಂತಾನೂ ಜನ ಚರ್ಚೆ ಮಾಡ್ತಾ ಇದ್ದಾರೆ. ರಕ್ಷಿತಾ ಮಾಡಿದ ತಪ್ಪಿಗೆ ಇಬ್ರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗೋ ಹಂತಕ್ಕೆ ಬಂದಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅದೇನೋ ಗೊತ್ತಿಲ್ಲ, ಎಷ್ಟು ದಿನ ರಕ್ಷಿತಾ ಬಗ್ಗೆ ಹೊಗಳಿಕೆ ಮಾತುಗಳು ಬಂದಿದ್ದು ಜಾಸ್ತಿ ಆಯ್ತಾ, ಅಥವಾ ರಕ್ಷಿತಾಳಿಗೆ ಪ್ರಿಫರೆನ್ಸ್ ಕೊಡ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಬೇರೆಯವರು ನೆಗೆಟಿವ್ ಆಗಿ ಕಾಣ್ತಾ ಇದ್ರೋ ಗೊತ್ತಿಲ್ಲ. ಈ ವಾರ ರಕ್ಷಿತಾ ಹೇಳಿದ್ದೇ ವಾರ, ರಕ್ಷಿತಾ ಆಡಿದ್ದೇ ಆಟ. ಇಡೀ ತಂಡವೇ ಒಂದಾದ್ರೆ ರಕ್ಷಿತಾ ಇನ್ನೊಂದ್ ತಂಡ. ರಕ್ಷಿತಾ ಹಠದ ಮುಂದೆ ಎಲ್ರೂ ಸಹ ಓಕೆ ಅಂದಿದ್ರು. ಆದ್ರೆ ರಕ್ಷಿತಾ ತೆಗೆದುಕೊಂಡ ನಿರ್ಧಾರ ಎಲ್ಲೋ ರಕ್ಷಿತಾಗೆ ಬೌನ್ಸ್ ಬ್ಯಾಕ್ ಆಗ್ತಿದೆ. ತಾನು ಎಂತ ದೊಡ್ಡ ತಪ್ಪು ಮಾಡ್ದೆ ಅನ್ನೋದು ಗೊತ್ತಾಗ್ತಾ ಇದೆ. ಆದ್ರೂ ಕೂಡ ಡಮ್ಮಿ ಆಟ ಬಿಡ್ತಾ ಇಲ್ಲ. ಗಿಲ್ಲಿ ತಾಳಕ್ಕೆ ಕುಣಿತಾ ಇರೋ ರಕ್ಷಿತಾ ನೋಡೋರ್ ದೃಷ್ಟಿಯಲ್ಲಿ, ತಮ್ಮ ತಂಡದವರ ದೃಷ್ಟಿಯಲ್ಲಿ ವಿಲನ್ ಆಗಿ ಹೋದ್ರು. ಆತ್ಮೀಯರೇ, ರಕ್ಷಿತಾ ತಂಡದಲ್ಲಿದ್ದವರೆಲ್ಲ ನಾಮಿನೇಟ್ ಆದವರೇ. ನಾಮಿನೇಟ್ ಆದವರು ಬಚಾವ್ ಆಗಬೇಕು ಅಂದ್ರೆ ಒಂದು ಟಾಸ್ಕ್ ಗೆದ್ದಿರಬೇಕು, ಇಲ್ಲ ಅತ್ಯುತ್ತಮವಾಗಿ ಪರ್ಫಾರ್ಮೆನ್ಸ್ ಮಾಡಿರಬೇಕು.
ಈ ಎರಡು ಮಾನದಂಡಗಳಿಂದಲೇ ಬಹುತೇಕ ಸೇವ್ ಮಾಡೋದು. ಹಾಗೂ ನೋಡಿದ್ರೆ ಮೊದಲ ದಿನದಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡಿದವರು ರಾಶಿಕಾ. ಬರೀ ಮೊನ್ನೆ ಮೊನ್ನೆ ಅಂತಲ್ಲ, ಯಾವುದೇ ಟಾಸ್ಕ್ ಬಂದ್ರು ರಾಶಿಕಾ ಅತ್ಯುತ್ತಮ ಪ್ರದರ್ಶನ ನೀಡ್ತಾರೆ. ಹೀಗಾಗಿ ಇಡೀ ಮನೆ ರಾಶಿಕಾರನ್ನ ಸೇವ್ ಮಾಡೋ ನಿರ್ಧಾರಕ್ಕೆ ಬಂದಿತ್ತು. ಆದ್ರೆ ರಕ್ಷಿತಾ ಮಾತ್ರ ಇದಕ್ಕೆ ನನ್ನ ಒಪ್ಪಿಗೆ ಇಲ್ಲ ಅನ್ನೋ ಆಟ ಶುರು ಮಾಡಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಡಮ್ಮಿ ಪೀಸ್ ಆಗಿರೋ ಸುಧಿ ಅವರನ್ನ ಸೇವ್ ಮಾಡಬೇಕು ಅಂತ ಹಠಕ್ ಬಿದ್ರು. ಆರೇಳು ಮಂದಿ ಒಂದ್ ಕಡೆ, ರಕ್ಷಿತಾ ಇನ್ನೊಂದ್ ಕಡೆ. ಯಾರ್ ಮಾತಿಗೂ ಕ್ಯಾರೆ ಅನ್ನದಿದ್ದಾಗ ಇಡೀ ಮನೆಯವರು ಓಕೆ ಅಂತಾರೆ. ಸುಧಿ ಸೇವ್ ಮಾಡೋದು, ಅಭಿಷೇಕ್ ರನ್ನ ನಾಮಿನೇಟ್ ಮಾಡೋದು ಅಂತ. ಆದ್ರೆ ಇಲ್ಲೂ ರಕ್ಷಿತಾ ತಾವು ಹೇಳಿದ್ದೇ ಆಗಬೇಕು ಅನ್ನೋ ಹಠಕ್ ಬಿದ್ರು. ಅಭಿಷೇಕ್ ಬೇಡ, ರಘು ಅಣ್ಣನ ಕಳಿಸ್ಬೇಕು ಅಂತ ಪಟ್ಟು ಹಿಡಿದ್ರು. ನಿಜ ಹೇಳಬೇಕು ಅಂದ್ರೆ ರಘು ಅತ್ಯುತ್ತಮ ಸ್ಪರ್ಧಿ, ತಂಗಿ ತಂಗಿ ಅಂತ ಬಾಯಿ ತುಂಬಾ ಕರೆಯೋ ವ್ಯಕ್ತಿ. ಅಂತ ವ್ಯಕ್ತಿ ಬುಡಕ್ಕೆ ಬಾಂಬ್ ಇಟ್ರು. ಒಂದ್ ಕಡೆ ಡಮ್ಮಿ ಆಗಿರೋ ಸುಧಿ ಅವರನ್ನ ಬಚಾವ್ ಮಾಡಬೇಕು, ಅವರಿಗೊಂದು ಅವಕಾಶ ಸಿಗಬೇಕು ಅಂತಾರೆ. ಇನ್ನೊಂದ್ ಕಡೆ ಸ್ಟ್ರಾಂಗ್ ಆಗಿರೋ ರಘು ಅವರನ್ನ ನಾಮಿನೇಟ್ ಮಾಡಿ ಮನೆ ಕಳಿಸ್ಬೇಕು ಅಂತಾರೆ. ಬಿಗ್ ಬಾಸ್ ಮನೆಯಲ್ಲಿ ಡಮ್ಮಿ ಆಗಿದ್ದವರನ್ನ ಹೊರ ಕಳಿಸ್ಬೇಕಾ ಅಥವಾ ಚೆನ್ನಾಗಿ ಆಟ ಆಡ್ದವರನ್ನ ಉಳಿಸ್ಕೋಬೇಕಾ ಅಂತ ಕಾವ್ಯ ಪ್ರಶ್ನೆ ಮಾಡ್ತಿದ್ದಂತೆ ರಕ್ಷಿತಾ ಬಾಯಲ್ಲಿ ಉತ್ತರವೇ ಇಲ್ಲ. ತನ್ನ ತಪ್ಪಿನ ಅರಿವಾಗ್ತಾ ಇದ್ದಂತೆ ಮತ್ತೊಂದು ಆಟ ಶುರು ಮಾಡ್ತಾರೆ. ಇದಕ್ಕೆ ತಕ್ಕಂತೆ ಗಿಲ್ಲಿ ಕೂಡ ಒಗ್ಗರಣೆ ಹಾಕ್ತಾರೆ. ರಕ್ಷಿತಾ, ನೀನ್ ಯಾವುದೇ ಕಾರಣಕ್ಕೂ ನಿನ್ನ ಹಠ ಬಿಡಬೇಡ ಅಂತ. ಅಲ್ಲಿಗೆ ರಕ್ಷಿತಾ ಇನ್ನಷ್ಟು ಹಿರಿ ಹಿರಿ ಹಿಗ್ಗಿ ಹೋಗ್ತಾರೆ. ನೋಡೋರ್ ದೃಷ್ಟಿಯಲ್ಲಿ ನಾನ್ ಹೇಗ್ ಕಾಣ್ತಿದ್ದೀನಿ ಅನ್ನೋ ಯೋಚನೆ ಕೂಡ ಮಾಡಲ್ಲ. ಆತ್ಮೀಯರೇ, ಎರಡನೇ ಟಾಸ್ಕ್ ನಲ್ಲೂ ನಾಮಿನೇಟ್ ಟೀಮೇ ಗೆಲ್ಲುತ್ತೆ. ರಕ್ಷಿತಾ ಎಲ್ಲದಕ್ಕೂ ಕೊಕ್ಕೆ ಹಾಕೋದ್ರಿಂದ ನೀನೇ ಮೊದಲು ಅಭ್ಯರ್ಥಿಗಳ ಹೆಸರು ಹೇಳ್ಬಿಡಿ, ಯಾರು ಸೇವ್ ಆಗಬೇಕು ಯಾರು ಹೊರ ಹೋಗಬೇಕು ಅನ್ನೋ ಹೆಸರು ಹೇಳು ಅಂತ ಇದ್ದಂತೆ ಮಾತೇ ಬರಲ್ಲ. ನಾನ್ ಮೊದಲು ಹೇಳಲ್ಲ, ನೀವೆಲ್ಲ ಹೇಳಿ ಅನ್ನೋ ಕಿರಿಕ್ ಶುರುವಾಗುತ್ತೆ. ಮೊದಲು ಯಾರೊಬ್ಬರ ಹೆಸರನ್ನು ಹೇಳೋದಕ್ಕೆ ರೆಡಿ ಇಲ್ಲದ ರಕ್ಷಿತಾ ಇಡೀ ಮನೆಯವರು ಒಂದು ಹೆಸರನ್ನ ಸೆಲೆಕ್ಟ್ ಮಾಡ್ತಾ ಇದ್ದಂತೆ ಅದಕ್ಕೂ ಕಿರಿಕ್ ಮಾಡ್ತಾರೆ. ತಾವೇ ಮೊದಲು ಹೆಸರು ಹೇಳೋದಿಕ್ಕೂ ರೆಡಿ ಇರಲ್ಲ. ಕೊನೆಗೆ ಮನೆಯವರು ಆಯ್ಕೆ ಮಾಡಿದ್ದನ್ನ ಒಪ್ಕೊಳ್ಳೋದಿಕ್ಕೂ ಇಲ್ಲ. ನಾನ್ ಹೇಳಿದ್ದೇ ಆಗಬೇಕು ಅನ್ನೋ ಮನಸ್ಥಿತಿ ಇಡೀ ತಂಡವನ್ನೇ ಸಂಕಷ್ಟಕ್ಕೆ ತಂದು ನಿಲ್ಲಿಸಿದೆ. ಇದ್ರಲ್ಲಿ ರಾಶಿಕಾ ಅವರ ಹಠವೂ ಸೇರ್ಕೊಂಡು ತಮ್ಮ ಹೊಂಡವನ್ನ ತಾವೇ ತೋಡ್ಕೊಂಡಿದ್ದಾರೆ. ಇನ್ನೊಂದು ವಿಷಯ, ರಕ್ಷಿತಾ ತಮ್ಮ ಎದುರಾಳಿ ತಂಡದ ಫೇವರ್ ಆಗಿ ಆಡ್ತಾ ಇದ್ದಂತೆ ಕಾಣ್ತಾ ಇದೆ. ಯಾಕಂದ್ರೆ ಇನ್ನೊಂದು ರೂಮ್ ನಲ್ಲಿ ಸನ್ನೆ ಮಾಡ್ತಾ ಇದ್ದ ಗಿಲ್ಲಿಯನ್ನೇ ಪದೇ ಪದೇ ನೋಡ್ಕೊಂಡು ತಮ್ಮ ನಿರ್ಧಾರ ಬದಲಿಸ್ತಾ ಇತ್ತು. ನೋಡೋರ ದೃಷ್ಟಿಯಲ್ಲಿ ಎದುರಾಳಿ ತಂಡದ ಪರ ತಾಳ ಹಾಕಿದಂತೆ ಕಾಣ್ತಾ ಇತ್ತು. ಆತ್ಮೀಯರೇ, ರಕ್ಷಿತಾ ಮಾಡಿದ ಎಡವಟ್ಟು ಇವತ್ತು ರಘು ಅವರನ್ನ ನಾಮಿನೇಟ್ ಹಂತಕ್ಕೆ ತಂದು ನಿಲ್ಲಿಸಿದೆ. ಸೇವ್ ಆಗಿದ್ದ ಕಂಟೆಸ್ಟೆಂಟ್ ಈ ವಾರ ಮನೆಗ್ ಹೋದ್ರೂ ಅಚ್ಚರಿಯಿಲ್ಲ. ಒಂದು ವೇಳೆ ರಘು ಈ ಮನೆಯಿಂದ ಹೊರ ಹೋದ್ರೆ ಅದೆಲ್ಲದರ ಕ್ರೆಡಿಟ್ ರಕ್ಷಿತಾಗೆ ಸಲ್ಲಬೇಕು. ಆತ್ಮೀಯರೇ, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.